ಎಲ್ಲರಿಗೂ ನಮಸ್ಕಾರಗಳು. ನಾನು Rajendra Tech Computer YouTube ಚಾನಲ್ನ ರಾಜೇಂದ್ರ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಾನು Functions of Computer, ಕಂಪ್ಯೂಟರ್ನ ಕಾರ್ಯ ಏನೇನು ಆಗ್ತವೆ ಅನ್ನೋದು ಅದ್ರ ಕುರಿತು ನಾನು ಇವತ್ತು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮುಂಚೆ ತಮ್ಮಲ್ಲಿ ಕೇಳಿಕೊಳ್ಳೋದೇನೆಂದರೆ, ಇನ್ನೂವರೆಗೆ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿರಿ, ಬೆಲ್ ಐಕನ್ನು ಪ್ರೆಸ್ ಮಾಡಿರಿ, ಮತ್ತು ನನ್ನ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ ಎಂದು ಹೇಳ್ತಾ ನಾನು ಈಗ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ನನ್ನ ವಿಷಯವನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀನಿ. ಸೊ ಇವತ್ತು ನಾನು ಹೇಳ್ತಾ ಇರೋದು ಟಾಪಿಕ್ ಏನಪ್ಪ ಅಂತಂದ್ರೆ Functions of Computer. ನಾವು Functions of Computer ನೋಡೋದಕ್ಕಿಂತ ಮುಂಚೆ ಕಂಪ್ಯೂಟರ್ ಡೆಫಿನೇಷನ್ ಏನಿದೆ ಅದನ್ನು ತಿಳ್ಕೊಬೇಕು. ಅದನ್ನು ಕಂಪ್ಯೂಟರ್ ಡೆಫಿನೇಷನ್ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿರಿ, definition of computer. Definition of computer ಏನಿದೆ ಇಲ್ಲಿ? Computer is an electronic machine. Computer ಏನಿದೆ, ಒಂದು ಕಂಪ್ಯೂಟರ್ ಒಂದು ಎಲೆಕ್ಟ್ರಾನಿಕ್ ಮಷೀನ್ ಅದೇ. ಕಂಪ್ಯೂಟರ್ ಒಂದು ಎಲೆಕ್ಟ್ರಾನಿಕ್ ಮಷೀನ್ ಅದೇ. Computer electronic machine which accept input data from the user, processes it and then gives result or output, that is called computer. Computer ಒಂದು ಏನಪ್ಪ ಅಂದರೆ ಎಲೆಕ್ಟ್ರಾನಿಕ್ ಮಷೀನ್. ಎಲೆಕ್ಟ್ರಾನಿಕ್ ಮಷೀನ್ ಯಾಕೆ ಅನ್ಬೇಕಂದ್ರೆ ಅದ್ರ ನಾವು ಅದು ಎಲೆಕ್ಟ್ರಿಸಿಟಿ ಬೇಕು, ಅದು ಆನ್ ಆಗಬೇಕಾದ್ರೆ ಎಲೆಕ್ಟ್ರಿಸಿಟಿ ಬೇಕು, ಮತ್ತು ಅದರಲ್ಲಿ ಇರ್ತಕ್ಕಂಥ ಎಲ್ಲ ಪಾರ್ಟ್ಸ್ಗಳು ಕೂಡ ಏನಿದ್ದಿರ್ತವೆ, ಎಲೆಕ್ಟ್ರಾನಿಕ್ ಪಾರ್ಟ್ಸ್ ಇರ್ತವೆ. ಮದರ್ ಬೋರ್ಡ್ ಇರ್ಬೋದು, ಹಾರ್ಡ್ ಡಿಸ್ಕ್ ಇರ್ಬೋದು, SMPS ಇರ್ಬೋದು, ಬಸ್ ಕೇಬಲ್ ಇರ್ಬೋದು. ಸೊ ಇಲ್ಲಿ ಇರ್ತಕ್ಕಂಥ ಎಲ್ಲ ಪಾರ್ಟ್ಸ್ಗಳು ಕೂಡ ಏನಿರ್ತಾವಪ್ಪ ಅಂದ್ರೆ ಒಂದು ಎಲೆಕ್ಟ್ರಾನಿಕ್ ಪಾರ್ಟ್ಸ್ ಇರೋದ್ರಿಂದ ಆ ಕಂಪ್ಯೂಟರ್ ಮಷೀನ ನಾವು ಏನಂತ ಕರಿತೇವೆ? Computer is an electronic machine. ಏನು ಮಾಡ್ತೈತಿ ಅದು? Which accept input data from the user. ನಮ್ಮ ಕಡೆಯಿಂದ ಏನು ಮಾಡ್ತೈತಿ? ಇನ್ಪುಟ್ ಡೇಟಾ ತಗೋತೈತಿ. ಇನ್ಪುಟ್ ಆಗಿ ನಾವು ಡೇಟಾ ಕೊಡಬೇಕಾಗ್ತೈತಿ. ಇಲ್ಲಿದೆ ನೋಡ್ರಿ, ಇನ್ಪುಟ್ ಡೇಟಾ. ಡೇಟಾ ಅಂದರೆ ಏನು ಅನ್ನೋದು ನಾನು ಹೇಳ್ತೇನೆ ಈಗ. ಇನ್ಪುಟ್ ಡೇಟಾ ನಮ್ಮ ಕಡೆಯಿಂದ ತಗೋತಿರ್ತೈತಿ. ಡೇಟಾ ಅಂದರೆ ಏನು? ಇಲ್ಲಿದೆ ನೋಡಿ ಡೇಟಾ. ಡೇಟಾ ಅಂದರೆ ನಾವು ಏನು ಕೊಡ್ತೀವಿ ಈಗ, ಅದಕ್ಕೆ ನಾವು ಡೇಟಾ ಅಂತ ಕರಿತೇವೆ. ನಾವು ಕೀಬೋರ್ಡ್ ಮುಖಾಂತರ ಏನೇನು ಕೊಡ್ತೇವಲ್ಲ ಅದು ಎಲ್ಲನೂ ಡೇಟಾನೇ ಇರ್ತೈತಿ. ಎಕ್ಸಾಂಪಲ್, ನಾವು ಕ್ಯಾರೆಕ್ಟರ್ಸ್ ಟೈಪ್ ಮಾಡ್ತಿರ್ತೇವೆ, ನಮ್ಮ ಹೆಸರು ಬರಿಬೇಕಾಗಿರ್ತದೆ. ನಮ್ಮ ಹೆಸರು ಬರಿಬೇಕಾದ್ರೆ ನಾವು ಅಲ್ಫಾಬೆಟ್ಸ್ A to Z ಅನ್ನು ಯೂಸ್ ಮಾಡ್ತೇವೆ. ಇದು ಕೂಡ ಒಂದು ಡೇಟಾ. ಆಮೇಲೆ numbers 0 to 9 numbers use ಮಾಡ್ತಿರ್ತೇವೆ, ಇದು ಕೂಡ ಏನಪ್ಪ ಅಂದರೆ ಇದು ಡೇಟಾನೇ. ಆಮೇಲೆ ಸಿಂಬಾಲ್ಸನ್ನು ಯೂಸ್ ಮಾಡ್ತಿರ್ತೀವಿ. ಹ್ಯಾಶ್ ಇರ್ಬೋದು, ಡಾಲರ್ ಇರ್ಬೋದು, ಇಂಥ ಸಿಂಬಾಲ್ಸ್ ಎಲ್ಲ ಯೂಸ್ ಮಾಡ್ತಿರ್ತೀವಲ್ಲ, ಇದು ಕೂಡ ಏನಪ್ಪ ಅಂದ್ರೆ ಡೇಟಾ ಇನ್ಪುಟ್ಟನ್ನು ನಾವು ಕೊಡ್ತಿರ್ತೀವಿ. ಆಮೇಲೆ ಪಿಕ್ಚರ್ಸ್ ಯೂಸ್ ಮಾಡ್ತಿರ್ತೇವೆ. ಕೆಲವೊಂದು ನಮ್ಮ ಡಾಕ್ಯುಮೆಂಟ್ಸಲ್ಲಿ ಪಿಕ್ಚರ್ಸ್ ಬೇಕಾಗಿರ್ತವೆ, ಅದನ್ನು ಪಿಕ್ಚರ್ಸ್ ನಾವು ಹಾಕಬೇಕಾದ್ರೆ ಇದು ಕೂಡ ಒಂದು ಇನ್ಪುಟ್ ಡೇಟಾನ ಅಂತ ಹೇಳ್ಬೋದು. ಸೊ ಏನು ಮಾಡ್ತಿದ್ದೆ, which accept input data from the user. User ಅಂದರೆ ಯಾರಿಲ್ಲಿ? ಯೂಸರ್ ಅಂದರೆ ಈಗ ನಾನು ಕಂಪ್ಯೂಟರ್ ಯೂಸ್ ಮಾಡ್ತಾ ಇದ್ದೀನಲ್ಲ, ನಾನು ಯೂಸರ್. ನೀವು ಕಂಪ್ಯೂಟರ್ ಯೂಸ್ ಮಾಡಕತ್ತಿದ್ರಿ ಅಂದರೆ ನೀವು ಯೂಸರ್. ಸೊ ನಾನು ಯೂಸರ್, ನೀವು user. Which accept input data from the user. ನನ್ನ ಕಡೆಯಿಂದ ಅದು ನಮ್ಮ ಕಡೆಯಿಂದ ಏನು ಮಾಡ್ತಿದೆ, ಇನ್ಪುಟ್ ಡೇಟಾನ ತಗೋತಿರ್ತೈತಿ. Input data from the user accept ಮಾಡ್ಕೋತದೆ. Next processes it, process ಮಾಡ್ತದೆ. ಪ್ರೊಸೆಸ್ ಅಂದರೆ ಏನು ಅನ್ನೋದನ್ನು ನಾನು ನಿಮಗೆ ಇದೇ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಪ್ರೊಸೆಸ್ ಮಾಡ್ತಿದ್ದೆ. ಪ್ರೊಸೆಸ್ ಅಂದರೆ ಏನು, ಒಂದು ಸಿಸ್ಟಮೆಟಿಕ್ ಅರೇಂಜ್ಮೆಂಟ್ ಆಗಿ ಡಾಟಾ ಯಾವ ರೀತಿ ಮಾಡ್ತದೆ ಅನ್ನೋದನ್ನು ನೋಡೋಣ. ಆಮೇಲೆ ಪ್ರೊಸೆಸ್ it and ಏನು ಮಾಡ್ತೈತಿ ಲಾಸ್ಟಿಗೆ, and then gives result, result ಕೊಡ್ತದೆ ಅಥವಾ ಔಟ್ಪುಟ್ ಕೊಡ್ತದೆ. That is called computer. Result ಅಥವಾ ಔಟ್ಪುಟ್ ಏನು ಕೊಡ್ತೈತಿಲ್ಲ, ಅದಕ್ಕೆ ನಾವು ಏನಂತ ಕರಿತೀವಿ, ಕಂಪ್ಯೂಟರ್ ಅಂತ ಕರಿತೀವಿ. ಗೊತ್ತಾಯ್ತಲ್ಲ? Computer is an electronic machine which accepts input data from the user, processes it and then gives result or output. That is called computer. Okay, computer meaning ನಿಮ್ಗೆ ತಿಳಿತಂತೇಳಿ ನಾನು ತಿಳ್ಕೊತೀನಿ, ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ನೆಕ್ಸ್ಟ್ ಡೇಟಾನು ಏನು, ಡೇಟಾ ಅಂದರೆ ಏನಪ್ಪ ಅಂದ್ರೆ data is collection of characters, numbers, symbols and pictures. ಇದ್ರಕ್ಕೆ ಏನಂತ ಕರಿತೀವಿ ನಾವಿಲ್ಲಿ, ಡೇಟಾ ಅಂತ ಕರಿತಿರ್ತೀವಿ. ಓಕೆ, ನಾವು ಕೊಡ್ತಕ್ಕಂಥದ್ದು ಎಲ್ಲನೂ ಡೇಟಾ. ಕ್ಯಾರೆಕ್ಟರ್ಸ್ ಇರ್ತವೆ, ನಂಬರ್ಸ್ ಇರ್ತವೆ, ಸಿಂಬಾಲ್ಸ್ ಇರ್ತವೆ ಮತ್ತು ಪಿಕ್ಚರ್ಸ್ ಕೂಡ ಇದ್ದಿರ್ತವೆ. Next, computer was developed by Charles Babbage in 1822. ಕಂಪ್ಯೂಟರ್ನ ಯಾರು ಡೆವಲಪ್ ಮಾಡಿದ್ರಪ್ಪ ಅಂದರೆ ಚಾರ್ಲ್ಸ್ ಬ್ಯಾಬೇಜ್ ಅವರು. ಇನ್ 1822, 1822ರಲ್ಲಿ ಚಾರ್ಲ್ಸ್ ಬ್ಯಾಬೇಜ್ ಅವರು ಕಂಪ್ಯೂಟರ್ನ ಡೆವಲಪ್ ಮಾಡಿದರು. ಸೊ ಅದಕ್ಕಾಗಿ ಚಾರ್ಲ್ಸ್ ಬ್ಯಾಬೇಜ್ ಅವರನ್ನು ಫಾದರ್ ಆಫ್ ಕಂಪ್ಯೂಟರ್ ಅಂತೇಳಿ ನಾವು ಕರಿತೀವಿ. ಓಕೆ, ಈ ನೆಕ್ಸ್ಟ್ ಈ ಒಂದು ಡೆಫಿನೇಷನ್ ಪ್ರಕಾರ, ಕಂಪ್ಯೂಟರ್ ಡೆಫಿನೇಷನ್ ಪ್ರಕಾರ ಇದೊಂದು ಒಂದು ಡಿಜಿಟಲ್ ಡಯಾಗ್ರಾಮ್ ಮುಖಾಂತರ ನಾನು ಏನು ಮಾಡ್ತಾ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನು ಯಾವ ರೀತಿಯಾಗಿ ನಾವು ಇನ್ಪುಟ್ ಯಾವ ರೀತಿ ಕೊಡ್ತೇವೆ, ಇನ್ಪುಟ ಯಾವ ರೀತಿ ಎಲ್ಲಿ ಹೋಗಿ ಪ್ರೊಸೆಸ್ ಆಗ್ತಿರ್ತದೆ, ಔಟ್ಪುಟ್ ಯಾವ ರೀತಿ ಬರ್ತದೆ ಅನ್ನೋದನ್ನು ನಾನು ನಿಮಗಿಲ್ಲಿ ಈ ಒಂದು ಡಯಾಗ್ರಾಮ್ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಫಸ್ಟಿಗೆ ನೋಡ್ರಿ, ಇನ್ಪುಟ್ ಯೂನಿಟ್ ಇದೆ. ನಾವು ಕೊಡ್ತಕ್ಕಂಥ ಡೇಟಾ ಎಲ್ಲ ಎಲ್ಲಿ ಕೊಡಬೇಕಾಗ್ತೈತಿ ಇಲ್ಲಿ ಇನ್ಪುಟ್ ಯೂನಿಟ್. ಇನ್ಪುಟ್ ಯೂನಿಟ್ ನಾವು ಕೊಟ್ಟಂಥ ಡೇಟಾ ಇನ್ಪುಟ್ ಯೂನಿಟ್ದಾಗ ಇದ್ದಿರ್ತವೆ. ಅವು ಸೀದಾ ಎಲ್ಲಿ ಕಳಿಸ್ತೈತಿ ಅದು ನಾವು ಕೊಟ್ಟಂಥದ್ದು ಡೇಟಾನ ಇಲ್ಲಿ ಬರ್ತದೆ. ಎಲ್ಲಿ? C control unit. C U ಅಂದ್ರೆ ಏನಿಲ್ಲಿ? Control unit. Control unit ಇದು ಏನು ಮಾಡ್ತೈತಪ್ಪ ಅಂದ್ರೆ ತನ್ನಲ್ಲಿ ಪ್ರೊಸೆಸ್ ಮಾಡಿ ನಂತರ ಎಲ್ಲಿ ಕಳಿಸ್ತದೆ? ಇಲ್ಲಿ arithmetic and logical unit. Arithmetic and logical unit. ಇಲ್ಲಿ ಎಲ್ಲಿಪ್ಪ ಅಂದ್ರೆ ಅಂಕಗಣಿತ ಮತ್ತು ತಾರ್ಕಿಕ ಘಟಕಕ್ಕೆ ಇಲ್ಲಿ ಏನು ಮಾಡ್ತೈತೆ ಅದು ಕಳಿಸ್ಕೊಡ್ತದೆ. ಇಲ್ಲಿ ಪ್ರೊಸೆಸ್ ಆಗ್ತೈತಿ. ನಾವು ಕೊಡ್ತಕ್ಕಂಥ ಡೇಟಾ ಏನಿರ್ತೈತಪ್ಪ ಅಂದ್ರೆ ಒಂದು ನಮ್ಮ ಲ್ಯಾಂಗ್ವೇಜ್ ಇರ್ತೈತಿ, ಹೈ ಲೆವೆಲ್ ಲ್ಯಾಂಗ್ವೇಜ್ ಇರ್ತೈತಿ, HLL ಇರ್ತೈತೆ. ಅದಕ್ಕೆ ಮಷಿನ್ ಅಂಡರ್ಸ್ಟ್ಯಾಂಡಿಂಗ್ ಆಗಂಗಿಲ್ಲ, ಯೂಸರ್ ಲ್ಯಾಂಗ್ವೇಜ್ ಮಷಿನ್ ಅಂಡರ್ಸ್ಟ್ಯಾಂಡಿಂಗ್ ಆಗೋದಿಲ್ಲ. ಅದಕ್ಕೆ ಅದೇನು ಮಾಡ್ತೈತಿ, ಇಲ್ಲಿ ಕಂಟ್ರೋಲ್ ಯೂನಿಟ ನಾವು ಕೊಟ್ಟಂಥ ಇನ್ಪುಟನ್ನು ತೆಗೆದುಕೊಂಡು ಹೋಗಿ ಎದಕ್ಕೆ ಕಳಿಸ್ತದೆ, ಇಲ್ಲಿ ಅರಿಥಮೆಟಿಕ್ ಆ್ಯಂಡ್ ಲಾಜಿಕಲ್ ಯೂನಿಟಿಗೆ ಕಳಿಸ್ತದೆ. ಆ ಅರಿಥಮೆಟಿಕ್ ಆ್ಯಂಡ್ ಲಾಜಿಕಲ್ ಯೂನಿಟ ತನ್ನ ಒಂದು ಅದ್ರ ಲ್ಯಾಂಗ್ವೇಜ್ದೊಳಗಡೆ ಅದನ್ನು ಏನು ಮಾಡ್ತೈತಿ, ಕ್ಯಾಲ್ಕುಲೇಷನ್ ಮಾಡಿಕೊಡ್ತೈತಿ. ನಾವು ಕೊಟ್ಟಂಥ ಡೇಟಾನ ಕ್ಯಾಲ್ಕುಲೇಷನ್ ಮಾಡ್ತಿರ್ತೀವಿ. ಎಕ್ಸಾಂಪಲ್, ಈಗ ನಾನು ಏನಾದರೂ ಹೆಸರು ಬರಿಬೋದು ಅಥವಾ ಕ್ಯಾಲ್ಕುಲೇಷನ್ 10 + 10 ಅಂತ ಕೊಡ್ಬೋದು. ಅದೆಲ್ಲ ಏನು ಮಾಡ್ತೈತಿ, ಅಲ್ಲಿ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಅದೇನು ಮಾಡ್ತೈತಿ, ಸೀದಾ ಇಲ್ಲಿ ಕಂಟ್ರೋಲ್ ಯೂನಿಟಿಗೆ ಕಳಿಸ್ತೈತಿ. ಅಂದರೆ ತನ್ನ ಬೈನರಿ ಲ್ಯಾಂಗ್ವೇಜ್ ಒಳಗೆ ಎಲ್ಲನೂ ಕನ್ವರ್ಟ್ ಮಾಡಿಕೊಂಡು ಇಲ್ಲಿಗೆ ಮತ್ತು ಸೀದಾ ಎಲ್ಲಿ ಕಳಿಸ್ತದೆ, ಇಲ್ಲಿ ಕಂಟ್ರೋಲ್ ಯೂನಿಟ್ಗೆ ಬಂದಿರ್ತೈತಿ. ಕಂಟ್ರೋಲ್ ಯೂನಿಟ್ ಏನು ಮಾಡ್ತದೆ, ತನ್ನಲ್ಲಿರ್ತಕ್ಕಂಥದ್ದೆಲ್ಲನೂ ಮತ್ತೊಂದು ಸಲ ಚೆಕ್ ಮಾಡಿ ಅದನ್ನು ಎಲ್ಲಿ ಕಳಿಸ್ತದೆ, ಇಲ್ಲಿ ಮೆಮ್ರಿ ಯೂನಿಟಿಗೆ ಕಳಿಸ್ತದೆ. ಓಕೆ, ಮೆಮ್ರಿ ಯೂನಿಟ್ ಈಗ ನಮಗೆ ಹೆಂಗೆ ಮೆಮ್ರಿ ಇರ್ತದಲ್ಲ, ನಮಗೂ ಕೆಲವೊಂದು ನೆನಪಿಟ್ಕೊಂಡಿರ್ತೇವೆ, ಕೆಲವೊಂದು ಮರೆತು ಬಿಟ್ಟಿರ್ತೇವೆ, ಟೆಂಪ್ರರಿ. ಇದು ಏನಾಗ್ತೈತಿ, ಇಲ್ಲಿ ಹೋಗಿ ಮೆಮ್ರಿ ಯೂನಿಟ್ದೊಳಗೆ ಟೆಂಪ್ರರಿ ಸೇವ್ ಆಗ್ತದೆ. ಮೆಮ್ರಿ ಯೂನಿಟ್ದಲ್ಲಿ ಟೆಂಪ್ರರಿ ಸೇವ್ ಮಾಡಿಕೊಂಡು ಮೆಮ್ರಿ ಯೂನಿಟ್ ಸೀದಾ ಮತ್ತೆ ಎಲ್ಲಿ ಕಳಿಸ್ತದಪ್ಪ ಅಂದರೆ ಇಲ್ಲಿ ಕಂಟ್ರೋಲ್ ಯೂನಿಟ್ಗೆ ಕಳಿಸ್ತದ. ಕಂಟ್ರೋಲ್ ಯೂನಿಟ್ ಅಂದರೆ ಏನು, ಇಲ್ಲಿ CPUದೊಳಗಡೆ ಪ್ರೊಸೆಸ್ ಆಗ್ತಿರ್ತವೆ. ಇನ್ಪುಟ್ ಮತ್ತು ಔಟ್ಪುಟ್ ನಡುಕಿರ್ತಕ್ಕಂಥದ್ದು ಯಾವಪ್ಪ ಅಂದ್ರೆ control unit, central processing unit. So ಇಲ್ಲಿ ಕಂಟ್ರೋಲ್ ಯೂನಿಟ್ದೊಳಗಡೆ ಏನಾಗ್ತದೆ, ಮತ್ತು ಅದು ಮೆಮ್ರಿ ಯೂನಿಟ್ದಿಂದ ಬಂದಿರ್ತದೆ. ಆಮೇಲೆ ಮೆಮ್ರಿ ಯೂನಿಟ್ ಫೈನಲ್ ರಿಸಲ್ಟ್ ನಮಗೆ ಎಲ್ಲಿ ಕಳಿಸ್ತದೆಪ್ಪ ಅಂದರೆ ಇಲ್ಲಿ ಔಟ್ಪುಟ್ ಯೂನಿಟ್ಗೆ ಕಳಿಸ್ತದೆ. ಓಕೆ, ಇದು ಫೈನಲ್ ರಿಸಲ್ಟ್. ಈ ಪ್ರಕಾರ ನಾವು ಕೊಟ್ಟಂಥ ಡೇಟಾಗಳನ್ನು, ಈ ಪ್ರತಿಯೊಂದು ಡೇಟಾಗಳನ್ನು ಈ ಪ್ರಕಾರವಾಗಿ ಪ್ರೊಸೆಸ್ ಮಾಡಿ ನಮಗೆ ಔಟ್ಪುಟ್ಟನ್ನು ಕೊಡ್ತಕ್ಕಂಥ ಕೆಲಸವನ್ನು ಕಂಪ್ಯೂಟರ್ ಮಾಡ್ತದೆ. ಸೊ ಈಗ ಮತ್ತೆ ಮುಂದೆ ಹೋಗೋಣ. ಈಗ ನೋಡೋಣ Functions of Computer ಏನಿದಾವೆ ಇಲ್ಲಿ. ಫಂಕ್ಷನ್ಸ್ ಅಂದ್ರೆ ಏನಪ್ಪ, ಈಗ ಕಾರ್ಯಗಳು. ಏನೇನು ಕಾರ್ಯಗಳು? There are three main functions of computer. ಕಂಪ್ಯೂಟರ್ದ ಮೂರು ಮುಖ್ಯ ಕೆಲಸಗಳು ಏನಿದಾವೆ ನೋಡೋಣ. ಮೊದಲನೇದಾಗಿ ಇನ್ಪುಟ್, ಆಮೇಲೆ ಎರಡನೇದು ಪ್ರೊಸೆಸ್, ಮೂರನೇದು ಔಟ್ಪುಟ್. ಹಾಗಾದ್ರೆ ಇನ್ಪುಟ್ ಅಂದರೆ ಏನು ನೋಡೋಣ. ಇನ್ಪುಟ್ ಅಂದರೆ ಏನೈತೆ ನೋಡ್ರಿ ಇಲ್ಲಿ. The raw information given by the user to the machine is called input. The raw information ನಾವು ಕೊಡ್ತಕ್ಕಂಥದ್ದು ಹೆಂಗಿರ್ತೈತಪ್ಪ ಅಂದ್ರೆ ಒಂದು ಕಚ್ಚಾ ಮಾಹಿತಿ ಇರ್ತದೆ. ಸೊ ನಾವು ಕಚ್ಚಾ ಮಾಹಿತಿ ಅಂದ್ರೆ ಏನ, ನಮ್ಮ ಲ್ಯಾಂಗ್ವೇಜ್ಗಳು ನಾವು ಕೊಟ್ಟಿರ್ತೇವೆ, ಮಷೀನ್ಗೆ ಅದು ಅಂಡರ್ಸ್ಟ್ಯಾಂಡಿಂಗ್ ಆಗೋದಿಲ್ಲ. ಮಷೀನ್ ತನ್ನ ಬೈನರಿ ಲ್ಯಾಂಗ್ವೇಜ್ ಒಳಗಡೆ ಅದು ಏನು ಮಾಡ್ಕೋಬೇಕಾಗ್ತೈತಿ, ಪ್ರೊಸೆಸ್ ಮಾಡ್ಕೋಬೇಕಾಗ್ತೈತಿ, ಆಮೇಲೆ ನಮಗೆ ಔಟ್ಪುಟ್ಟನ್ನು ಕೊಡಬೇಕಾಗ್ತೈತಿ. So the raw information given by the user to the machine is called input. ನಾವು ಏನು ಕೊಟ್ಟಿರ್ತೀವಲ್ಲ, ಇನ್ಫಾರ್ಮೇಷನನ್ನು ಏನು ಕೊಟ್ಟಿರ್ತೀವಲ್ಲ, ನಮ್ಮ ಯೂಸರ್ ಮುಖಾಂತರ ಮಷೀನ್ಗೆ ಏನು ಕೊಟ್ಟಿರ್ತೀವಲ್ಲ, ಇನ್ಪುಟ್ಟನ್ನು, ಡೇಟಾನ, ಅದಕ್ಕೆ ನಾವು ಏನಂತ ಕರಿತೀವಿ? ಇನ್ಪುಟ್ ಅಂತೇಳಿ ಕರಿತೀವಿ. ನಾವು ಕೊಡ್ತಕ್ಕಂಥ ಡೇಟಾಕ್ಕೆ ಇನ್ಪುಟ್ ಅಂತೇಳಿ ಕರಿತೀವಿ. ಇನ್ಪುಟ್ಟನ್ನು ಯಾವ ಒಂದು ಡಿವೈಸನ್ನು ಯೂಸ್ ಮಾಡ್ಕೋಬೇಕು? ಇನ್ಪುಟ್ ಡಿವೈಸ್ಗಳನ್ನು ಯೂಸ್ ಮಾಡ್ಕೋಬೇಕು. ಈಗ ನಾವು ಏನಾದರೂ ಟೈಪಿಂಗ್ ಮಾಡಬೇಕಾಯ್ತು, ಇನ್ಫಾರ್ಮೇಷನ್ ಕೊಡಬೇಕಾಯ್ತಾರೆ, ಏನು ಮಾಡಬೇಕು? ಕೀಬೋರ್ಡನ್ನು ಯೂಸ್ ಮಾಡ್ಕೊಂಡು ಅಲ್ಲಿ ಡೇಟಾನು ಕೊಡ್ಬೋದು. ಮೌಸನ್ನು ಯೂಸ್ ಮಾಡ್ಕೊಂಡು ಕಮಾಂಡನ್ನು ಮಾಡ್ಕೋಬೋದು, ಹೌದಾ? ಆಮೇಲೆ ಸ್ಕ್ಯಾನರ್ ಯೂಸ್ ಮಾಡ್ಕೊಂಡು ಸ್ಕ್ಯಾನ್ ಮಾಡ್ಕೋಬೋದು. ಮೈಕ್ ಯೂಸ್ ಮಾಡಿ ಸೌಂಡ್ ರೆಕಾರ್ಡ್ ಮಾಡ್ಕೋಬೋದು. ಸೊ ಇನ್ನೂ ಕೆಲವೊಂದು ಇನ್ಪುಟ್ ಡಿವೈಸಸ್ ನಾವು ಬೇರೆ ಬೇರೆ ನೋಡ್ಕೋಬೋದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವಪ್ಪ ಅಂದರೆ ಇಲ್ಲಿ ಪ್ರೊಸೆಸ್ ಆಗೋದು. ಸೆಂಟ್ರದಾಗ ಇರ್ತಕ್ಕಂಥದ್ದು ಯಾವ್ದು ಇಲ್ಲಿ? ಪ್ರೊಸೆಸ್. ಇನ್ಪುಟ್ ಮತ್ತು ಔಟ್ಪುಟ್ ನಡುವೆ ಇರ್ತಕ್ಕಂಥದ್ದು ಪ್ರೊಸೆಸ್. ಪ್ರೊಸೆಸ್ ಅಂದರೆ ಏನಿಲ್ಲಿ? The act of converting raw information. ನೋಡ್ರಿ, converting raw information into meaningful information. ನಾವು ಕೊಟ್ಟಂಥ ಏನು ಮಾಹಿತಿ ಇರ್ತೈತಲ್ಲ, ಇನ್ಫಾರ್ಮೇಷನ್ ಇರ್ತೈತಲ್ಲ, ನಮ್ಮ ಲ್ಯಾಂಗ್ವೇಜ್ ಕೊಟ್ಟಂಥ ಇನ್ಫಾರ್ಮೇಷನ್ ಒಂದು ಕಚ್ಚಾ ಮಾಹಿತಿಯನ್ನು ಅದು ಪರಿಪೂರ್ಣವಾಗಿ ಅರ್ಥಪೂರ್ಣವಾಗಿ ನಮಗೇನು ಮಾಡ್ತದೆ, ಅದು ಔಟ್ಪುಟ್ಟನ್ನು ರೆಡಿ ಮಾಡ್ತದೆ, ಪ್ರೊಸೆಸ್ ಮಾಡಿ ರೆಡಿ ಮಾಡ್ತದೆ. The act of converting raw information into meaningful information is called processing. Okay, ನಮಗೆ ಕೊಟ್ಟಂಥ ಒಂದು ಏನು ಕೊಟ್ಟಿರ್ತೇವೆ, ರಾ ಇನ್ಫಾರ್ಮೇಷನ್ ಕೊಟ್ಟಿರ್ತೇವಲ್ಲ, ಅದನ್ನು ಮೀನಿಂಗ್ಫುಲ್ ಮಾಡಿ ನಮಗೆ ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಪ್ರೊಸೆಸ್. ಸೊ ಅದಕ್ಕೆ ನಾವೇನಂತ ಕರಿತೀವಿ? ಪ್ರೊಸೆಸಿಂಗ್, ಪ್ರೊಸೆಸ್ ಅಂತೇಳಿ ಕರಿತಿರ್ತೀವಿ. ಓಕೆ, ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂದರೆ ಇಲ್ಲಿ ಔಟ್ಪುಟ್ ಬರ್ತದೆ. ಇನ್ಪುಟ್, ಆಮೇಲೆ ಪ್ರೊಸೆಸ್ಸು, ಆಮೇಲೆ ಔಟ್ಪುಟ್ಟು. ಓಕೆ, ಇಲ್ಲಿ ಔಟ್ಪುಟ್ the meaningful ನೋಡ್ರಿ, ಇಲ್ಲೇನಿದೆ? ಮೀನಿಂಗ್ಫುಲ್ಲ ಪ್ರೊಸೆಸ್ ಮಾಡಿದೆ, ಆದರೆ ಇಲ್ಲಿ ಏನು ಬರಬೇಕಲ್ಲಿ? Meaningful information produced during the processing is termed as output. ನಮಗೆ ಒಂದು ಮೀನಿಂಗ್ಫುಲ್ ಆದಂಥ ಮಾಹಿತಿಯನ್ನು ಉತ್ಪತ್ತಿ ಮಾಡಿ ನಮಗೆ ಏನು ಕೊಡ್ತದೆ ಅಲ್ಲ, ಅದಕ್ಕೆ ನಾವೇನಂತ ಕರಿತೇವೆ? ಔಟ್ಪುಟ್ ಅಂತ ಕರಿತೇವೆ. ಗೊತ್ತಾಯ್ತಲ್ಲ? ಇವು ಮೂರು ಮುಖ್ಯವಾದಂಥ ಯಾವಪ್ಪ ಅಂದ್ರೆ ನಮಗೆ ಇನ್ಪುಟ್, ಪ್ರೊಸೆಸ್ ಮತ್ತು output, three main functions of computer. ಇನ್ನು ಔಟ್ಪುಟ್ದ ಡಿವೈಸಸ್ಗಳು ಯಾವಪ್ಪ ಅಂದ್ರೆ ಮಾನಿಟರ್. ನಾವು ನೋಡ್ತಕ್ಕಂಥದ್ದು ಎಲ್ಲ ಟೈಪ್ ಮಾಡಿದ ನೋಡ್ತಕ್ಕಂಥದ್ದು ಎದ್ರ ಮ್ಯಾಗಪ್ಪ ಅಂದ್ರೆ ಮಾನಿಟರ್ ಮ್ಯಾಗ. ಸ್ಪೀಕರ್ ಮುಖಾಂತರ ನಾವನ್ನ ಸೌಂಡನ್ನು ಕೇಳ್ಬೋದು, ರೆಕಾರ್ಡನ್ನು ಕೇಳ್ಕೊಬೋದು, ಪ್ರಿಂಟರ್ ಮುಖಾಂತರ ಪ್ರಿಂಟನ್ನು ತೆಗಿಬೋದು. ಸೊ ಇನ್ನು ನಮಗೆ ಏನು ಔಟ್ಪುಟ್ ಡಿವೈಸ್ಗಳನ್ನ ಯೂಸ್ ಮಾಡ್ಕೋಬೋದು. ಈ ರೀತಿಯಾಗಿ ನಾವು ಇನ್ಪುಟ್, ಪ್ರೊಸೆಸ್ ಮತ್ತು ಔಟ್ಪುಟ್ಟನ್ನು, ಇವು ಮೂರು ಮುಖ್ಯವಾದಂಥ ಕಾರ್ಯಗಳು, ಕಂಪ್ಯೂಟರ್ನ ಮೂರು ಮುಖ್ಯವಾದಂಥ ಕಾರ್ಯಗಳು. ಇದಕ್ಕೊಂದು ಎಕ್ಸಾಂಪಲ್ ಕೊಡಬೇಕಂದ್ರೆ ಇನ್ಪುಟ್ಟು, ಪ್ರೊಸೆಸ್ಸು ಮತ್ತು ಔಟ್ಪುಟ್ಟು ಏನಪ್ಪ, ಇದನ್ನು ಪರ್ಫೆಕ್ಟ್ ನಾವು ತಿಳ್ಕೊಬೇಕಾಗಿದ್ರೆ ನಿಮ್ಗೊಂದು ನಾ ಎಕ್ಸಾಂಪಲ್ ಕೊಡ್ತೇನೆ. ಈಗ ನೋಡಿರಿ, ನಮಗೀಗ ಏನು ಬೇಕಾಗಿತ್ತಪ್ಪ ಅಂದ್ರೆ ಒಂದು ಏನೋ ಒಂದು ಇನ್ಪುಟ್ ನಾವು ಕೊಡಬೇಕಾಯ್ತು. ಇನ್ಪುಟ್ ಕೊಡೋದಂದ್ರೆ ಫಾರ್ ಎಕ್ಸಾಂಪಲ್ ಈಗ ನಾ ಇನ್ಪುಟ್ ಏನು ಕೊಟ್ಟಿದ್ದೇನು, ಇಲ್ಲಿ 10 + 10 ಅಂತೇಳಿ ಕೊಡ್ತೇನೆ. ಇಲ್ಲಿ 10 ಇನ್ಪುಟ್ಟು, ಆಮೇಲೆ ಪ್ಲಸ್ 10. 10 plus 10 ಅಂದರೆ ಎಷ್ಟು ಬರ್ಬೋದು ಔಟ್ಪುಟ್ ಹೇಳ್ರಿ? 10 plus 10 equal to ಎಷ್ಟು ಬರ್ಬೇಕು ನಮ್ಗೆ ಔಟ್ಪುಟ್ ಇಲ್ಲಿ? 20. ಓಕೆ, 10 plus 10. ನಾ ಇಲ್ಲಿ ಇನ್ಪುಟ್ ಏನು ಕೊಟ್ಟಿದ್ದೀನಿ? 10 plus 10. ಹಂಗಾರೆ ಅದು ಏನಾಗ್ತೈತಿ? ಇಲ್ಲಿ ಹೋಗಿ ಪ್ರೊಸೆಸ್ ಆಗ್ತಿರ್ತೈತಿ. ಪ್ರೊಸೆಸ್ ಏನಂತೇಳಿ ಆಗೋದು? ನಮ್ಗೆ ಆನ್ಸರ್ ಏನು ಕೊಡಬೇಕು? ಅದು 20 ಅಂತೇಳಿ ಕೊಡಬೇಕು. ಓಕೆ, ಇದು ಪ್ರೊಸೆಸ್ ಮಾಡ್ಕೊಂಡು ನಮ್ಗೆ ಇಲ್ಲಿ ಏನು ಮಾಡ್ತೈತಿ? ಇಲ್ಲಿ ಮೀನಿಂಗ್ಫುಲ್ ಅಂತ ಆನ್ಸರನ್ನು ಕೊಡ್ತೈತಿ. ನಾ ಕೊಟ್ಟಂಥದ್ದು raw information 10 plus 10 equal to ಅಂತ ಕೊಟ್ಟಿದ್ದೇನೆ. ಖರೆ ಅದು ಮೀನಿಂಗ್ಫುಲ್ ಆನ್ಸರ್ ಯಾವ್ದು ಕೊಡೋದು ಇಲ್ಲಿ? 20 ಅಂತೇಳಿ ಔಟ್ಪುಟ್ ಬರೋದು. 10 plus 10 ನಾವು ಕೊಡ್ಬೋದು, 10 plus 10 equal to, ಖರೆ ಇದು ಮೀನಿಂಗ್ಫುಲ್ ಆನ್ಸರ್ ಕೊಡೋದು 20 ಅಂತೇಳಿ. ಇಲ್ಲೆಲ್ಲ ಪ್ರೊಸೆಸಿಂಗ್ ಆಗಿ ಆಮೇಲೆ ನಮಗಿಲ್ಲಿ ಔಟ್ಪುಟ್ಟನ್ನು ಕೊಡ್ತದೆ. ಓಕೆ, ಈ ಪ್ರಕಾರ ನಾವು ಈಗ ನಮ್ಗೆ ಏನು ಕೊಡ್ತಿರ್ತೀವಪ್ಪ? ನಾವು ಲೈಟ್ ಹಚ್ತಿರ್ತೇವೆ ಮನೆಯಲ್ಲಿ. ಅವು ಇನ್ಪುಟ್ ನಾವು ಏನೇನು ಕೊಡ್ತಿರ್ತೇವೆ? ಸ್ವಿಚ್ ಬೋರ್ಡ್ ಇರ್ಬೋದು, ಬಟನ್ಸ್ ಇರ್ಬೋದು, ಇವೆಲ್ಲನೂ ನಾವು ಏನು ಮಾಡ್ತೇವೆ? ಇನ್ಪುಟ್ ಸಾಧನೆ ಕೊಡ್ತೇವೆ. ಆಮೇಲೆ ಕೇಬಲ್ ಇರ್ಬೋದು, ವೈರ್ ಇರ್ಬೋದು, ಇದನ್ನೆಲ್ಲ ನಾವು ಕೊಟ್ಟಿರ್ತೇವೆ. ಆಮೇಲೆ ನಮ್ಗೆ ಏನು ಮಾಡಬೇಕು? ನಾವು ಪ್ರೊಸೆಸಿಂಗ್ ಆಗ್ಬೇಕಾದ್ರೆ ಏನು ಮಾಡಬೇಕು? ಲೈಟ್ ಪ್ರೊಸೆಸಿಂಗ್ ಆಗ್ಬೇಕಾದ್ರೆ ನಾವು ಕರೆಂಟ್ ಅಂದರೆ ಎಲೆಕ್ಟ್ರಿಸಿಟಿ ವಿದ್ಯುತ್ ಇದ್ದಾಗ ಬಟನ್ ಆನ್ ಮಾಡ್ತೇವೆ. ಬೋರ್ಡ್ ಆನ್ ಮಾಡಿದಾಗ ಅದೇನಾಗ್ತೈತಿ? ಆ ಒಂದು ವೈರ್ ಮುಖಾಂತರ ಅಲ್ಲಿ ಬಲ್ಬಿಗೆ ಹೋಗ್ತದೆ, ಅದು ಕರೆಂಟ ಪಾಸ್ ಆಗ್ತೈತೆ. ಅಂದರೆ ಅದು ಪ್ರೊಸೆಸಿಂಗಲ್ಲಿ ಅಲ್ಲಿ ಏನು ಪ್ರೊಸೆಸಿಂಗ್ ಹೋಗ್ತಿರ್ತಿಲ್ಲ, ನಾವು ಇನ್ಪುಟ ಬಟನ್ ಟೈಪ್ ಮಾಡಿ ಪ್ರೆಸ್ ಮಾಡಿರ್ತೇವಲ್ಲ, ಅದು ಕರೆಂಟ್ ಏನಾಗ್ತೈತಪ್ಪ ಅಂದರೆ ಇಲ್ಲಿ ವಿದ್ಯುತ್ತ ಆ ಒಂದು ವೈರ್ ಕೇಬಲ್ ಮುಖಾಂತರ ಅಲ್ಲಿ ಏನಾಗ್ತೈತಿ? ಹೋಗ್ತದೆ. ಹೋಗಿ ಅಲ್ಲಿ ಪ್ರೊಸೆಸಿಂಗ್ ಆಗ್ತದೆ. ಆಮೇಲೆ ಏನಾಗ್ತೈತಿ? ಅದು ನಮ್ಗೆ ಬೆಳಕನ್ನು ಕೊಡ್ತದೆ. ಔಟ್ಪುಟ್ ಏನು ಕೊಡ್ತೈತಿ? ಬಲ್ಬ ಏನು ಕೊಡ್ತೈತಪ್ಪ ಅಂದ್ರೆ ಬೆಳಕು, ಲೈಟನ್ನು ಕೊಡ್ತೈತಿ. ಸೊ ನಾವು ಸಾಕಷ್ಟು ಎಕ್ಸಾಂಪಲ್ಸ್ಗಳನ್ನ ಕೊಡ್ಬೋದು. ಇನ್ಪುಟ್ ಮತ್ತು ಪ್ರೊಸೆಸ್ ಮತ್ತು ಔಟ್ಪುಟ್ಗೆ ನಾವು ಎಷ್ಟು ಬೇಕಾದಷ್ಟು ಎಕ್ಸಾಂಪಲ್ಸ್ ಕೊಡ್ಬೋದು. ಎಕ್ಸಾಂಪಲ್ಸ್ ಕೊಡೋದ್ರಿಂದ ನಮಗೆ ಈ ವಿಷಯ ಬಹಳ ಬೇಗ ಅರ್ಥ ಆಗುತ್ತದೆ. ಸೊ ಇಲ್ಲಿವರೆಗೆ ನಾವು ಏನು ಮಾಡಿದಪ್ಪ ಅಂದರೆ ಇಲ್ಲಿವರೆಗೆ ನಾವು Functions of Computer ಇದ್ರ ಬಗ್ಗೆ ತಿಳ್ಕೊಂಡ್ವಿ. ಸೊ ಇಲ್ಲಿವರೆಗೆ ನನ್ನ ವಿಡಿಯೋವನ್ನು ತಾವು ಬಹಳ ಆಸಕ್ತಿಯಿಂದ ಏಕಾಗ್ರತೆಯಿಂದ ನೋಡಿದಿರಿ. ಸೊ ಅದಕ್ಕೆ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಸೊ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ತಾವು ನನ್ನ ವಿಡಿಯೋ ಯೂಟ್ಯೂಬ್ ಚಾನಲ್ ನನಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಜೊತೆಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಎಂದು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.